ನಮಸ್ಕಾರ ಎಲ್ಲರಿಗೂ. ಹಿಂದಿನ ಬಾರಿ ಕಣ್ಣಿಗೋಸ್ಕರ ಯಾವ ಪ್ರಾಕ್ಟೀಸ್ ಮಾಡಬೇಕಂತ ಹೇಳ್ಕೊಟ್ಟಿದ್ದೆ ತರಾಟಕ. ಕಣ್ಣಿಗೆ ಪ್ರಾಕ್ಟೀಸ್ ಆಯಿತು, ಹೊಟ್ಟೆಗೆ ಬೇಕಲ್ಲ ಕಣ್ಣಿಗೆ. ಹೊಟ್ಟೆಗೆ ಕಣ್ಣಿಗಂತೂ ಹಾಕ್ಲಿಕ್ಕಾಗಲ್ಲ, ಅದಕ್ಕೆ ನಮ್ಮ ಹೊಟ್ಟೆಗೆ ಹಾಕಬೇಕು. ಹೊಟ್ಟೆಗೆ ಅಂದರೆ ಲಿವರ್ಗೆ. ಲಿವರ್ ಯಾವಾಗ ಹೀಟ್ ಆಗುತ್ತೋ ಕಣ್ಣುಗಳಲ್ಲಿ ಕಾಣುತ್ತೆ. ಲಿವರು ಮತ್ತು ಕಣ್ಣು ಎರಡೂ ನೋಡ್ಲಿಕ್ಕೆ ಒಂದೇ ಥರ ಇರುತ್ತೆ. ಕುಡಿದಾಗ ಲಿವರ್ ಹೀಟ್ ಆಗುತ್ತೆ, ಕಣ್ಣು ಕೆಂಪಾಗುತ್ತೆ, ಗೊತ್ತಾಯ್ತಾ? ಅದೇ ಥರ ಲಿವರ್ ಯಾವಾಗ ಹೀಟ್ ಆಗುತ್ತೋ ಕಣ್ಣುಗಳ ಸಮಸ್ಯೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ತ್ರಾಟಕ ಅಭ್ಯಾಸ, ಮೂಮೆಂಟ್ ಮಾಡಿದಾಗ ಅದಕ್ಕೆ ರಕ್ತ ಸಂಚಲನ ಆಗುತ್ತೆ. ಅದೇ ಪ್ರಕಾರ ಅದಕ್ಕೆ ರೂಟಿಂದ ನೀವು ಅದಕ್ಕೆ ಒಂದು ಲಿಕ್ವಿಡ್ ಅಥವಾ ಲಿವರ್ನ ತಂಪು ಮಾಡಿದಾಗ ಆಟೋಮೆಟಿಕ್ಲಿ ಅದರಲ್ಲಿ ಬೆನಿಫಿಟ್ ನಿಮಗೆ ಕಾಣಲಿಕ್ಕೆ ಶುರುವಾಗುತ್ತೆ. ಇವಾಗ ಒಬ್ಬರು ಸುಹಾನ್ ಕೋಟ್ಯಾನ್ ಅಂತೇಳಿ ನಮ್ಮ ಗೆಳೆಯರು, ಇವರು ನೋಡಿ, ಇದು ಈ ಎಲೆ ಇದೆಯಲ್ಲ, ಈ ಎಲೆಯನ್ನು ಕುದಿಸ್ಬೇಕು ನೀರಲ್ಲಿ. ಖಾಲಿ ಹೊಟ್ಟೆಯಲ್ಲಿ 15 ಡೇಸ್ ತೊಗೊಳ್ಳಿ ಇದನ್ನು. ನೀವು ಬೇಕಾದರೆ ಟೇಸ್ಟ್ಗೆ ಉಪ್ಪು ಬೇಡ ಹಾಕ್ಕೊಳ್ಳೋದು, ಪೆಪ್ಪರು ಇಲ್ಲಾಂದರೆ ಏನಾದರೂ ನಿಮ್ಗೆ ಸ್ವಲ್ಪ ಚಿಟಿಕೆ ಉಪ್ಪು ಹಾಕ್ಕೊಂಡ್ರು ಬೇಕಂದ್ರೆ ಕುಡಿದ್ರೆ ಒಳ್ಳೆಯದು. ಇದಕ್ಕೇನಂತಾರೆ ಹೇಳಿ?
ಮಲ್ಬೆರಿ.
ಮಲ್ಬೆರಿಯಾ? ಓಕೆ. ಇದು ಎಲ್ಲ ಕಡೆ ಸಿಗುತ್ತಾ? ಎಲ್ಲ ಕಡೆ ಸಿಗಲ್ಲಲ್ಲ ಇದು?
ಸಿಗ್ಬೋದು, ಸಿಗುತ್ತೆ ಗಿಡ ನರ್ಸರಿಯಲ್ಲಿ ಮಲ್ಬೆರಿ ಅಂತ.
ಹೌದಾ? ಓಕೆ. ಎಲ್ಲ ನರ್ಸಲ್ಲಿ ಸಿಕ್ಕು ಕೂಡ ಮರಿ ಇರುತ್ತಲ್ಲ, ಅದನ್ನ ದೊಡ್ಡದು ಮಾಡಿ ತಿನ್ಬೇಕಷ್ಟೇ.
ಹೌದು, ಇದು ಮಲ್ಬೆರಿ ಹಣ್ಣು.
ಈ ಬೆಂಗಳೂರು ಜನಕ್ಕೆ ಏನೂ ಸಿಗಲ್ಲಲ್ಲ IT ಬಿಟ್ಟರೆ, ಅವ್ರಿಗೆ ಹೇಗೆ?
ಅವ್ರಿಗೆ ಇಲ್ಲಿ ಬರಲಿಕ್ಕೆ ಹೇಳಿ.
ಇದನ್ನ ಯಾವ ಥರ ಮಾಡ್ಬೇಕು ಹೇಳಿ? ಈಗ ಹೇಗೆ ನಿಮ್ಗೆ ರಿಸಲ್ಟ್ ಬಂದಿದೆ ಇದು?
ಇದನ್ನ ಅದೇ ಕುದಿಸಿ, ಈ ಎಲೆನ ತೆಗೆದು ಸಣ್ಣ ಸಣ್ಣ ಕೊಚ್ಚಿ ಬಿಸಿನಲ್ಲಿ ಹಾಕಿ ಕುದಿಸಿ, ಹಂಗೆ ಬೇಕಿದ್ರೆ ಸ್ವಲ್ಪ ಟೇಸ್ಟಿಗೆ ಪೆಪ್ಪರ್ ಹಾಕ್ಬೋದು, ಸಾಲ್ಟ್ ಹಾಕ್ಬೋದು, ಹಾಗೆ ಕುಡಿಬೇಕು.
ಹ್ಞೂ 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 ಓಕೆ.
ಈ ಗಂಜಿ ಅಂತ ಗೊತ್ತಿದೆಯಾ?
ಹ್ಞೂ ಹ್ಞೂ
ಗಂಜಿದು ತಿಳಿ ಹೆಂಗೆ ಟೇಸ್ಟ್ ಇರುತ್ತೆ ಹಂಗೆ ಟೇಸ್ಟ್ ಇರುತ್ತೆ.
ಹ್ಞೂ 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 ಹ್ಞೂ
ಇದು ಕುಡ್ದು ನೆಕ್ಸ್ಟ್ ಡೇ ಬೆಳಿಗ್ಗೆ ನಿಮಗೆ ಚೂರು ಕ್ಲಾರಿಟಿಯಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹೌದಲ್ಲ? ಹ್ಞೂ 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 ಇದಕ್ಕೆ ಪ್ರತಿ ಬಾರಿ ಬಂದಾಗ ಹೇಳ್ತಾಯಿದ್ರು ಇದ್ರ ಬಗ್ಗೆ ನನಗೆ. ಸೊ ಹಾಗಾಗಿ ಒಂದು ಸಲ ವೀಡಿಯೋ ಮಾಡಿಬಿಡುವ ಅಂಥೇಳಿ. ನೀವು ಇದಕ್ಕೆ ಪ್ರಯತ್ನ ಪಡೋಕೆ ಹೋಗ್ಬೇಡಿ, ಆಗುತ್ತೆ ಅದು. ನೀವು ಜಸ್ಟ್ ಈ ಪ್ರಯತ್ನ ನೀವು ಏನು ಮಾಡ್ಬೇಕಂದ್ರೆ ಈ ಗಿಡ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ಬೇಕಷ್ಟೆ. ಇದನ್ನು ಮಾಡಿ ತೊಗೊಳ್ಳಿ, ನಮಗೇನು ರಿಸಲ್ಟ್ ಹೇಳಿ. ಅದರೊಟ್ಟಿಗೆ ತರಾಟಕ ಅಭ್ಯಾಸ ಹೇಳ್ಕೊಟ್ಟಿದ್ದಾನೆ. ಇದೆಲ್ಲ ಮಾಡೋದ್ರಿಂದ ನೋಡಿ 15 ಡೇಸಲ್ಲೇ, ನಾ 15 ಡೇಸ್ ಹೇಳಿದೆ ನಿಮಗೆ, ಇವರು ನೆಕ್ಸ್ಟ್ ಡೇಗೆ ಅದರದ್ದು ರಿಸಲ್ಟ್ ಕಾಣುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು 15 ಡೇಸಲ್ಲಿ ಕೂಡ ಒಳ್ಳೆ ರಿಸಲ್ಟ್ ಬರುತ್ತೆ. ನೈಟ್ ಎದಕ್ಕೆ ಕಣ್ಣು ಕಾಣಲ್ಲ ಅಂದರೆ ಮಲ್ಕೊಳ್ಬೇಕು ಮನುಷ್ಯ ಅಂಥೇಳಿ. ಗೂಬೆಗಳಿಗೆ ಎದಕ್ಕೆ ಕಾಣುತ್ತೆ ಅಂದರೆ ನೈಟ್ ಅವು ಕೆಲಸ ಮಾಡಬೇಕು ಅಂತೇಳಿ. ನಾವು ನೈಟು ಒಂದು ಲೈಟ್ ಹಚ್ಕೊಂಡು ಗೂಬೆ ಥರ ವರ್ಕ್ ಮಾಡಿದರೆ ಕಣ್ಣೇನು ಎಲ್ಲ ಸಮಸ್ಯೆ ಬಂದು ಬರುತ್ತೆ. ಲಿವರ್ ಹೀಟಾಗಿ ಕಣ್ಣು ಮತ್ತೆಲ್ಲ ಹಾಗೆ. ಮಕ್ಕಳಿಗೆ ಈ ಕಾಲ ನೋಡಿ, ನಾನು ಕೆರವಾಶಲ್ಲಿ ಮಕ್ಕಳಿಗೆ ಶಾಲೆಗಳಲ್ಲಿ ಯೋಗ ಹೇಳ್ಕೊಡ್ತೇನೆ. ಆ ಸರ್ಕಾರಿ ಶಾಲೆಯಲ್ಲಿ ಹೋಗ್ತಿರೋ ಮಕ್ಕಳಿಗೆ ಚಸ್ಮಾನೇ ಇಲ್ಲ. ಅದೇ ನಾನು ಈ ಪ್ರೈವೇಟ್ ಸ್ಕೂಲ್ಗೆ ಹೋದಾಗ ಒಂದು 30ರಿಂದ 50 ಸ್ಟೂಡೆಂಟ್ಗಳಲ್ಲಿ ಒಬ್ಬರಿಂದ ಇಬ್ಬರು 3 ಜನಕ್ಕೆ ಸ್ಪೆಕ್ಸ್ ಇರುತ್ತೆ. ಎದಕ್ಕಂದರೆ ಸ್ಪೋರ್ಟ್ಸು ತುಂಬ ಕಡಿಮೆ ಆಡ್ತಾರೆ. ಬರೀ 24 ಗಂಟೆ. ಈಗ ನೋಡಿ, ನಾವು 14 ಏಜ್ ತನಕ ನಾವು ಆಟ ಆಟಾಡಿಸ್ಬೇಕು ಮಕ್ಕಳಿಗೆ ಅಷ್ಟೇ. ಅದು ಬಿಟ್ಟು ಎಲ್ಲ ಅವ್ರಿಗೆ ಅವಾಗ PhD ಮಾಡಿಸ್ಬಿಡ್ತೇವೆ ಅವ್ರೊಟ್ಟಿಗೆ. ಹಾಗಾಗಿ ಅದು ಸ್ಟ್ರೆಸ್ ಜಾಸ್ತಿ ಆಗಿನೂ ಆ ಥರ ಆಗಿರುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ತ್ರಾಟಕ ಮಾಡಿಸಿ ಅದರೊಟ್ಟಿಗೆ ಜ್ಯೂಸನ್ನ ಕೊಡಿ. ನೀವು ದೊಡ್ಡವರು ತೊಗೊಳ್ಳಿ, ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಮತ್ತೇನಾದರೂ ಇದ್ದರೆ ನಮ್ಮ WhatsApp channel ಇದೆ, ಇನ್ಸ್ಟಾಗ್ರಾಮ್ ಬಯೋದಲ್ಲಿ, ಅಲ್ಲಿ ಹೋಗಿ ನೀವು ಜಾಯ್ನ್ ಆಗಿ. ಫೇಸ್ಬುಕ್ಕಲ್ಲಿ ಡಿಸ್ಕ್ರಿಪ್ಷನ್ಲಿದೆ, ಯೂಟ್ಯೂಬಲ್ಲಿ ಡಿಸ್ಕ್ರಿಪ್ಷನ್ಲಿದೆ, ಈ ಇನ್ಸ್ಟಾದಲ್ಲಿ ಬಯೋದಲ್ಲಿ ಸಿಗುತ್ತೆ ನಿಮಗೆ. ಅಲ್ಲಿ ಹೋಗಿ ಮಾಡಿದರೆ ನಮ್ಮದು ನೆಕ್ಸ್ಟ್ ಬರೋ ಕೋರ್ಸ್ಗಳ ಬಗ್ಗೆ ಮಾಹಿತಿ ಕೊಡ್ತೇವೆ. ಮತ್ತೇನಾದರೂ ಮಾಹಿತಿಗಳಿದ್ದರೆ ಡೈರೆಕ್ಟಾಗಿ ನಿಮಗೆ ತಲುಪಿಸ್ಬೋದು. ಧನ್ಯವಾದ.